ನಾಗಮಂಗಲ ತಾಲೂಕಿನ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ 5 ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ 12 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 2 ಸ್ಥಾನವನ್ನು ಕಾಂಗ್ರೆಸ್ ಪಡೆದು 10 ಸ್ಥಾನಗಳನ್ನು ಜೆಡಿಎಸ್ ಪಕ್ಷದ ಸುರೇಶ್ ಗೌಡ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಜಯಭೇರಿ ಬಾರಿಸುವ ಮೂಲಕ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಜೆಡಿಎಸ್ ಪಕ್ಷ ತನ್ನ ತೆಕ್ಕೆಗೆ ಪಡೆದುಕೊಂಡಿದೆ. ಸೊಸೈಟಿ ಆವರಣದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮಾಜಿ ಶಾಸಕ ಸುರೇಶ್ ಗೌಡ ಮತ್ತು ಜೆಡಿಎಸ್ ಪಕ್ಷಕ್ಕೆ ಜೈಕಾರ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಹೊಣಕೆರೆ ಸೊಸೈಟಿಗೆ ನೂತನ 10 ನಿರ್ದೇಶಕರುಗಳಾದ ಸಾಮಕಹಳ್ಳಿ ಅಶೋಕ್, ಕೃಷ್ಣೇಗೌಡ, ಚಿಕ್ಕತಾಯಮ್ಮ, ಚಂದ್ರಶೇಖರ್, ಜಯೇಂದ್ರ, ಜವರಯ್ಯ, ನರಸಿಂಹೇಗೌಡ, ರಮ್ಯಾ, ಲೋಕೇಶ್, ಶಿವಲಿಂಗಯ್ಯ ಈ 10 ಜನ ನಿರ್ದೇಶಕರುಗಳಿಗೆ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಸನ್ಮಾನಿಸಿ ಒಗ್ಗಟ್ಟಿನಿಂದ ಸಂಘವನ್ನ ಮುನ್ನಡೆಸಿ ಗ್ರಾಮೀಣ ಪ್ರದೇಶದ ಜನತೆಗೆ ಒಳಿತು ಮಾಡಿ ಅಂತ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಗೆದ್ದ ನೂತನ ನಿರ್ದೇಶಕರು ಮಾತನಾಡಿ, 24 ಹಳ್ಳಿಗಳಿಗೆ ಸೇರುವ ಈ ಸೊಸೈಟಿಯು ಹಲವು ವರ್ಷಗಳಿಂದ ಕಾಂಗ್ರೆಸ್ ತೆಕ್ಕೆಯಲ್ಲಿ ಇತ್ತು. ನಮ್ಮ ಪಕ್ಷದ ಮುಖಂಡರು ಮತ್ತು ಸಂಘದ ಷೇರುದಾರರ ಒಗ್ಗಟ್ಟಿನ ಬಲದಿಂದ ಈ 10 ಜನ ನಿರ್ದೇಶಕರು ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಆಯ್ಕೆಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಉಪಯುಕ್ತವಾದ ಕೆಲಸಗಳನ್ನು ಮಾಡ್ತೇವೆ. ನಮ್ಮ ಈ ಗೆಲುವಿಗೆ ಕೇಂದ್ರ ಸಚಿವರಾದ HD Kumaraswamy ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ಸಾಲ ಮನ್ನಾ ಪ್ರಮುಖ ಪಾತ್ರ ವಹಿಸಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಮತ್ತು ಜೆಡಿಎಸ್ ಮುಖಂಡರುಗಳಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಸಂಘದಲ್ಲಿ ನಿನ್ನೆ 12 ಸ್ಥಾನದಲ್ಲಿ 10 ಸ್ಥಾನ ನಾವು ಜೆಡಿಎಸ್ ಗೆದ್ದಿದ್ದೇವೆ. ನಮ್ಮ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರುಗಳಿಗೆ ನಾವು
ನಿನ್ನೆ ಭಾನುವಾರ ನಡೆದಂಥ ಒಣಕೆರೆ ಪ್ರಾಥಮಿಕ ಸಹಕಾರ ಸಂಘ ಚುನಾವಣೆಯಲ್ಲಿ 10ಕ್ಕೆ 10 ನಮ್ಮ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ.
ಸಹಕಾರ ಸಂಘಕ್ಕೆ ಈ ಸಾರಿ ನಡೆದಂತಹ ಚುನಾವಣೆಯಲ್ಲಿ ನಮ್ಮ ಸಾಲಗಾರರ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದಿಂದ 10 ಜನ ನಿಂತಿದ್ದು 10 ಜನನೂ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಎಲ್ಲ ಮತದಾರರ ಪರವಾಗಿ ವೈಯಕ್ತಿಕವಾಗಿ ಅವ್ರನ್ನ ಅಭಿನಂದಿಸ್ತೀನಿ.
ಮೊನ್ನೆ ನಡೆದ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಂಥ ಎಲ್ಲ 10 ಸ್ಥಾನಗಳನ್ನು ಜೆಡಿಎಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿರ್ತಕ್ಕಂಥ ಎಲ್ಲ ನಮ್ಮ 34 ಹಳ್ಳಿ ಗ್ರಾಮ ಇದು ಮುಖದ ಸಂಘದ ಸದಸ್ಯರುಗಳಿಗೆ ನಮ್ಮ ಗೆದ್ದಿರೋ ಎಲ್ಲ ಸದಸ್ಯರ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ.
ಸನ್ಮಾನ ಕಾರ್ಯಕ್ರಮದಲ್ಲಿ ಗಂಗವಾಡಿ ಪುಟ್ಟಸ್ವಾಮಿ, ಹೊಣಕೆರೆ ರಮೇಶ್, ಮಂಜಣ್ಣ, ಇಂದ್ರೇಶ್, ಕೃಷ್ಣೇಗೌಡ, ದೇವರಾಜು, ನಿಂಗೇಗೌಡ, ಮೂರ್ತಿ ವಿಜೇಂದ್ರ, ಕೆಂಪೇಗೌಡ, ಯೋಗೇಶ್ ಬಾಬು, ರಾಜು, ರವಿ, ಚಿಕ್ಕಂಕೇಗೌಡ, ನರಸಿಂಹ, ಪ್ರಕಾಶ್, ನೂರಾರು ಜನ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದ್ದರು.